ನಮಸ್ತೆ ಸ್ನೇಹಿತರೆ, ಏನು ಈ ದಿನ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ವತಿಯಿಂದ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಏನು ಈ ದಿನ ರಕ್ತದಾನ ಶಿಬಿರ ಹಮ್ಮಿಕೊಂಡಿರೋದು ತುಂಬ ಸಂತೋಷ ಆಗಿದೆ. ಏನಪ್ಪ, ಇವತ್ತು ಸೇವಾ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇರೋದು ಒಂದು ಒಳ್ಳೆ ಶುಭ ಸೂಚನೆ. ಮನುಷ್ಯನಿಗೆ ಅತ್ಯಂತ ಅಮೂಲ್ಯವಾಗಿರೋದು ಜೀವ, ಜೀವಕ್ಕೆ ಅಮೂಲ್ಯವಾಗಿರೋದು ರಕ್ತ. ಸೊ ಹಲವಾರು ಏನು ಅಪಘಾತಗಳ ಆಗಿರ್ಬೋದು, ಇಲ್ಲ ಆರೋಗ್ಯ ಸಮಸ್ಯೆಗಳಿರೋ ಸಂದರ್ಭಗಳಲ್ಲಿ ಏನು ರೋಗಿಗಳಿಗೆ ರಕ್ತ ಅತ್ಯಂತ ಅವಶ್ಯಕತೆ ಆಗಿರೋ ಒಂದು ಇದಾಗಿರೋದ್ರಿಂದ ನಾವು ಯಾರಾದರೂ ಆಗಲಿ ನಮ್ಮ ಸ್ವಂತ ಆರೋಗ್ಯದ ದೃಷ್ಟಿಯಿಂದ ಆಗಲಿ ಇಲ್ಲ ಇತರರ ಒಂದು ಪ್ರಾಣ ಕಾಪಾಡೋ ನಿಟ್ಟಿನಲ್ಲಿ ರಕ್ತದಾನ ಕೊಡೋದು ತುಂಬ ಒಳ್ಳೆಯ ಕಾರ್ಯಕ್ರಮ ಆಗಿರೋದ್ರಿಂದ ಏನು ಇವತ್ತು ಪವನ್ ಕಲ್ಯಾಣ್ ಅವರು ನಡೆದುಕೊಳ್ತಾ ಇರೋ ರೀತಿ ಆಗಿರ್ಬೋದು, ಅವರು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿ ಮಾಡ್ತಾ ಇರೋ ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಏನು ಅವರ ಅಭಿಮಾನಿಗಳು ನಡೀತಾ ಇರೋವಂಥ ಒಳ್ಳೆ ದಾರಿ ಹಾಗೂ ಅವ್ರನ್ನ ಆದರ್ಶವಾಗಿ ತಗೊಂಡು ಸಮಾಜಮುಖಿ ಕೆಲಸಗಳು ಮಾಡ್ತಾ ಇರೋದು ತುಂಬ ಒಳ್ಳೆ ಒಂದು ಸಂತೋಷದ ಸುದ್ದಿಯಾಗಿದ್ದು, ಇದೇ ರೀತಿ ಪವನ್ ಕಲ್ಯಾಣ್ ಅಭಿಮಾನಿಗಳು ಒಳ್ಳೆ ಕೆಲಸಗಳು ಮಾಡ್ತಾ ಇರಬೇಕು ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ. ಇವತ್ತಿನ ದಿವಸ World Blood Donors Day. ಇವತ್ತು ಈ ಡೋನರ್ಸ್ ಡೇ ಪ್ರಯುಕ್ತವಾಗಿ ಅಖಿಲ ಕರ್ನಾಟಕ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಕುಮಾರ್ ಅವರ ಸೇವಾ ಸಂಘದಿಂದ, ಅಸೋಸಿಯೇಷನ್ನಿಂದ ಇವತ್ತೊಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ. ಇಲ್ಲಿ ಸ್ವಾಮಿ ವಿವೇಕಾನಂದ ರಕ್ತನಿಧಿ, ಆಮೇಲೆ ಕೋಲಾರ SNR blood bank ಎರಡು ಸಹ ಜೋಡಿಯೊಂದಿಗೆ ಇಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇವತ್ತು ರಕ್ತದಾನ ಶಿಬಿರದ 14ನೇ ತಾರೀಕು ವರ್ಲ್ಡ್ ಡೋನರ್ಸ್ ಡೇ ಆಗಿರೋದ್ರಿಂದ ಎಲ್ಲ ರಕ್ತದಾನಿಗಳು ಇವತ್ತು ಬಂದು ಜಾಸ್ತಿ ಡೊನೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ Mulbagal ತಾಲೂಕಿನ ಪವರ್ ಸ್ಟಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಮೇಲೆ ಮಂಜುನಾಥ್ ಸಾರು, ಕಿರಣ್ ಸಾರು ಇವರಲ್ಲಿ ಮನವಿ ಮಾಡ್ಕೋತೀನಿ. ಹೆಚ್ಚು ಹೆಚ್ಚು ಜನರನ್ನ ಮತ್ತೆ ಮತ್ತೆ ಈ ಥರ ಡೊನೇಷನ್ ಕ್ಯಾಂಪ್ಸ್ ಮಾಡ್ತಾಯಿರಿ. ಎಲ್ಲ ಸರ್ಕಾರಿ ಹಾಸ್ಪಿಟ್ಲಲ್ಲೂ ಬ್ಲಡ್ನ ಕೊರತೆ ಇರೋದ್ರಿಂದ ಅದು ನೀಗತ್ತೆ. ಒಂದು ರಕ್ತದಾನ ಮಾಡೋದ್ರಿಂದ 3 ಜನಕ್ಕೆ ಅನುಕೂಲ ಆಗುತ್ತೆ. ಒಂದು ರಕ್ತದಾನ ಮೂರು ಜನರ ಜೀವದಾನ. ರಕ್ತದಾನ ಮಾಡಿ ಜೀವ ಉಳಿಸಿ. Donate blood, save life. Thank you.
ಏನು ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ದಾರೆ, ಆ ಪ್ರಕಾರ ಇಂದು ವಿಶ್ವ ರಕ್ತದಾನ ದಿನ. ರಕ್ತದಾನ ಮಾಡಿ ಜೀವ ಉಳಿಸಿ, ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸಿ ಅನ್ನೋ ಕಾರ್ಯಕ್ರಮದ ಅಡಿಯಲ್ಲಿ ಏನು ಇವತ್ತು ನಮ್ಮ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸೇವಾ ಅಸೋಸಿಯೇಷನ್ ವತಿಯಿಂದ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀರಿ. ಇದಕ್ಕೆ ಮೂಲ ಕಾರಣಕರ್ತರಾದಂತಹ ನಮ್ಮ ಈ ಒಂದು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸೇವಾ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷರಾದಂತಹ ನಮ್ಮ ಮಂಜಣ್ಣ ಅವರಿಗೆ ಈ ಎಲ್ಲ ಒಂದು ಕ್ರೆಡಿಟ್ ಸೇರುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಇಷ್ಟೇ ಅಲ್ಲ, ಇವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಸ್ಕೂಲಲ್ಲಿ ಏನೋ ಸ್ವಲ್ಪ ಇದಾಗೈತೆ ಅಂತ ಹೇಳಿದ್ರೆ ಅಲ್ಲಿ ಬ್ರದರ್ ನೋಡಿ ಅದನ್ನು ವಿಚಾರಿಸಿ ಅಲ್ಲೊಂದು ಸೇವೆ ಮಾಡೋಣ, ಅವ್ರಿಗೊಂದು ಕಲಿಕಾ ಸಾಮಗ್ರಿ ವಿತರಣೆ ಮಾಡೋಣ ಅನ್ನೋಂಥ ಅನೇಕ ಸಮಾಜಮುಖಿ ಕೆಲಸಗಳ ಕಡೆ ಗಮನ ಹರಿಸ್ತಾ ಇರುವಂತಹ ವ್ಯಕ್ತಿ ಇವರು. ಈ ಒಂದು ಕಾರ್ಯದಲ್ಲಿ ನಮ್ಮ Mulbagal ನಗರ ಘಟಕದ ಅಧ್ಯಕ್ಷರಾದಂಥ ಶ್ರೀನಾಥ್ರವರು, ಸಾರಿ ಕಿರಣ್ ಅವರು, ಹಾಗೆ ನಮ್ಮ Mulbagal ಗ್ರಾಮಾಂತರ ಈ ಒಂದು ಅಖಿಲ ಕರ್ನಾಟಕ Pawankalyan Fans ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಅವರು, ಉಪಾಧ್ಯಕ್ಷರಾದಂತಹ ನಮ್ಮ ನಾಗವಾರ ಮಂಜಣ್ಣ ಅವರು ಕೈ ಜೋಡಿಸಿದ್ದಾರೆ.
ಕಿರಣ್ ಕಿರಣ್.
ಈ ಥರ ಕಾರ್ಯಕ್ರಮಗಳು ಇನ್ನೂ ಅನೇಕ ಅನೇಕ ನಡೀಬೇಕು ಅಂತ ನಮ್ಮ ಮಂಜಣ್ಣ ಅವ್ರನ್ನ ಕೋರ್ಕೋತಾ, ಆ ದೇವರು ಆಯುಷು ಆರೋಗ್ಯ ಐಶ್ವರ್ಯ ನಿಮ್ಗೆ ಚೆನ್ನಾಗಿಟ್ಟಿರಲಿ, ಈ ಥರ ಸೇವಾ ಕಾರ್ಯಗಳು ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ನಮಸ್ಕಾರ. ಏನಿವತ್ತು World Blood Donors Day.
Blood donors day.
ಇವತ್ತೇನು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನ ಸಂಘದಿಂದ ನಮ್ಮ ತಾಲೂಕು ಅಧ್ಯಕ್ಷರುಗಳು ಕಿರಣಣ್ಣ, ರಗಣ್ಣ, ಶಿವಣ್ಣ, ರಮೇಶಣ್ಣ ಎಲ್ಲರೂ ಸೇರಿಕೊಂಡು ಇವ್ರು ಹೇಳ್ದಂಗೆ ನನ್ನ ಏನಿಲ್ಲ, ಎಲ್ಲ ಇವರ ಶ್ರಮ. ಮತ್ತು ಈ ಶ್ರಮಕ್ಕೆ ನಾನು ಯಾವಾಗೂ ಅವ್ರ ಹಿಂದೆ ಇರ್ತೀನಿ. ಇದೇ ಥರ ಮುಂದಿನ ಯಾವುದೇ ಒಂದು ಪ್ರೋಗ್ರಾಮ್ನ ಇವಾಗ ಈ ಪ್ಲ್ಯಾನಿಂಗು ಏನೂ ಇರಲಿಲ್ಲ, ಇದು ಆಕಸ್ಮಿಕವಾಗಿ ಒಂದು ಸಂಘಟನೆಯಲ್ಲಿ ಬೇಗನೆ ಮಾಡಿಕೊಡ್ಬೇಕು ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ಈ ಶಿಬಿರವನ್ನು ಅಚ್ಚುಕಟ್ಟಾಗಿ ನೀಟಾಗಿ ಇನ್ನೂ ಒಳ್ಳೆ ಡೊನೇಟ್ ಮಾಡಬೇಕು ಅಂತ ನಾನು ಎಲ್ಲರಿಗೂ ಒಂದು ಮನವಿ ಕೇಳ್ತೀನಿ. ಎಲ್ಲ ನಮ್ಮ ಅಧ್ಯಕ್ಷರುಗಳು ಪವನ್ ಕಲ್ಯಾಣ್ ಪವನ್ ಕಲ್ಯಾಣ್ ಅಂತಾರೆ, ಇಲ್ಲ ಪವನ್ ಕಲ್ಯಾಣ್ ಅಲ್ಲೇ ಇದ್ದಾರೆ. ಇದಕ್ಕೆ ಸ್ಫೂರ್ತಿ ಇಲ್ಲಿರೋ ಲೋಕಲ್ಲು ನಮ್ಮ ಅಧ್ಯಕ್ಷರುಗಳೆಲ್ಲರೂ ಇಲ್ಲಿರೋ ಲೋಕಲ್ ಹುಡುಗರು, ನಮ್ಮ ಹುಡುಗರು ಏನಿದೆಯೋ ಅವ್ರಿಗೆ ಕ್ರೆಡಿಟ್ ಸಲ್ಲಿಸ್ತೀನಿ.